ಧಿಕ್ಕಾರ, ಧಿಕ್ಕಾರ!
ಬೆಕ್ಕೆ.
बोलो भारत माता की! बोलो भारत माता की! ವಂದೇ ವಂದೇ!
ಜಿಲ್ಲಾ ಘಟಕ ವತಿಯಿಂದ ಮಾಧ್ಯಮ ಮಿತ್ರರಿಗೆಲ್ಲ ಗೊತ್ತಿರೋ ವಿಚಾರ ಇದೆ. ಮೊನ್ನೆ ಏನು ರಾಜಸ್ಥಾನದಿಂದ 26ನೇ ತಾರೀಕು ರಾಜಸ್ಥಾನದಿಂದ ಬೆಂಗಳೂರಿಗೆ, ಅಂದರೆ ಕರ್ನಾಟಕಕ್ಕೆ ಏನು ವಿಷಕಾರಿ ಮಾಂಸ ಸಾಗಾಟ ಮಾಡ್ತಿದ್ದ ವಿಷಯ ತಿಳಿದು ಪುನೀತ್ ಕೆರೆಹಳ್ಳಿ ಅವರು ಹಾಗೂ ಮಾಧ್ಯಮ ಮಿತ್ರರು ಎಲ್ಲಿಗೆ ಅಂದರೆ ಸಂಗೊಳ್ಳಿ ರಾಯಣ್ಣ ರೈಲ್ವೆ ಸ್ಟೇಷನ್ಗೆ ಬರ್ತಾರೆ. ಬಂದಮೇಲೆ ಅವ್ರು ಕೇಳಿದ್ದು, ಪುನೀತ್ ಕೆರೆಹಳ್ಳಿ ಅವರು ಕೇಳಿದ ಪ್ರಶ್ನೆ ಒಂದೇ, ಇದು ವಿಷಕಾರಿ ಮಾಂಸ ಅಂತ. ಈಗ ಅದು ವಿಷಕಾರಿ ಮಾಂಸ ಅಂತ ಅವ್ರು ಹೇಳ್ತಾರೆ. ಈಗ ಯಾರು ಇವರು? ಅಬ್ದುಲ್ ರಜಾಕ್ ಇವರು ಓಪನ್ ಆಗಿ ಹೇಳ್ತಾನೆ, ನಾನು 12 ವರ್ಷಗಳಿಂದ ಇದು ಮಾಡ್ತಾ ಇದ್ದೀನಿ ಅಂತ. ಅವನು ಏನು ಇವತ್ತು ಫಿಶ್ ಲೇಬಲ್ ಹಚ್ಕೊಂಡು ಈ ಕರ್ನಾಟಕಕ್ಕೆ ಏನು ಈ ವಿಷಕಾರಿ ಮಾಂಸ ಸಾಗಾಟ ಮಾಡ್ತಿದ್ದು, ಇಲ್ಲಿವರೆಗೂ ಈ ರೈಲ್ವೆ ಅಧಿಕಾರಿಗಳು ಕಣ್ಮುಚ್ಕೊಂಡು ಕೂತಿದ್ರ? ಇದ್ರೊಳಗೆ ಎಲ್ಲ ಈ ವಿಷಕಾರಿ ಮಾಂಸದಲ್ಲಿ ದೊಡ್ಡ ದೊಡ್ಡ ಅಧಿಕಾರಿಗಳು ಶಾಮೀಲಿದ್ದಾರೆ ಹಾಗೂ ರಾಜಕೀಯವ್ರ ಕೈವಾಡವಿದೆ. ನಮಗೇನು ಒಂದು ದುರುದ್ದೇಶ ಸಂಗತಿಯಪ್ಪ ಅಂದರೆ, ಈ ಹಿಂದುತ್ವ ಆಧಾರದ ಮೇಲೆ ಈ BJP ಅವರು, ತಮಗೆಲ್ಲ ಗೊತ್ತಿರೋ ವಿಚಾರ, ಈ ಹಿಂದುತ್ವ ಆಧಾರದ ಮೇಲೆ BJP ರಾಜಕೀಯಕ್ಕೆ ಬರ್ತಾರೆ. ಒಬ್ಬ ಹಿಂದೂ ಕಾರ್ಯಕರ್ತಗೆ ಅನ್ಯಾಯ ಆದಾಗ ಯಾರಾದರೂ BJP ಅವರು ಧ್ವನಿ ಎತ್ತಿ ನೋಡಿದಿರಾ? ಹಿಂದೂ ಕಾರ್ಯಕರ್ತ ಏನಾದರೂ ಆಗಿ ಸತ್ತರೆ ಅವ್ರ ಮನೆಗೆ ಹೋಗಿ ಹೇಳ್ತಾರೆ, ಅಮ್ಮ ಅವ್ನು ನಿನ್ನ ಮಗ ಅಲ್ಲ ನನ್ನ ಮಗ ಅಂತ ಹೇಳ್ತಾರೆ. ಒಬ್ಬ ಹಿಂದೂ ಕಾರ್ಯಕರ್ತ ಜೀವಂತಿದ್ದಾಗ BJP ರಾಜಕೀಯದವರು ಬಂದು ತಮ್ಮ ನಾನು ನಿಮ್ಮ ಅಣ್ಣ ಇದ್ದಂತೆ ನಿನ್ನ ಜೊತೆ ಇರ್ತೀನಿ ಅಂತ ಹೇಳೋದು ಕಲೀರಿ ಫಸ್ಟ್ ನೀವು. ಅದು ಬಿಟ್ಟು ಸತ್ ಮೇಲೆ ಎಲ್ಲರೂ ಬರ್ತಾರೆ, ಇದ್ದಾಗ ಹೋಗಿ ಅಂತ ಹೇಳ್ತೀನಿ. ಇಷ್ಟೆಲ್ಲ ಆದರೂ ಕೂಡ BJP ಅವರು ಬಳಿ ಹಾಕೊಂಡಿದ್ದಾರೆ ಅಂತ ನಮಗೆಲ್ಲ ಹಿಂದುತ್ವ ಗೊತ್ತಿದೆ. ಆದರೆ ಈ ಕಾಂಗ್ರೆಸ್ನವರಾದರೂ ಕೂಡ ಪುನೀತ್ ಕೆರೆಹಳ್ಳಿಯವ್ರ ಬೆನ್ನೆಲುಬಿಗೆ ನಿಂತಬೇಕಾಯಿತು, ಅವರು ಕೂಡ ನಿಲ್ಲಲಿಲ್ಲ. ಈಗ ಮುಂದಿನ ನಂದು ಒಂದು ಏನು ಹೇಳೋ ಉದ್ದೇಶಪ್ಪ ಅಂತಂದರೆ, ಇಷ್ಟು ದಿನ ಏನಾಯಿತು ಆಯಿತು, ಮುಂದಿನ ದಿನ ಈ ಪುನೀತ್ ಕೆರೆಹಳ್ಳಿಯವ್ರು ಹೊರಗಡೆ ಬಂದಮೇಲೆ ನಮ್ಮದು ಒಂದು ಇಂಟೆನ್ಷನು, ಎಲ್ಲಿ ಈ ವಿಷಕಾರಿ ಮಾಂಸ ಮತ್ತು ಗೋ ಸಾಗಾಣಿಕೆ ಮಾಂಸ ಕಟ್ ಮಾಡ್ತಾ ಇದ್ದಾರೆ ಅವರ ವಿರುದ್ಧ ಬೆಂಗಳೂರಲ್ಲಿ ಮತ್ತು ಕಲಬುರಗಿಯಲ್ಲಿ ಧ್ವನಿ ಎತ್ತ ಪ್ರಯತ್ನ ಈ ರಾಷ್ಟ್ರ ರಕ್ಷಣಾ ಕಲಬುರಗಿ ಜಿಲ್ಲಾ ಘಟಕ ವತಿಯಿಂದ ಮಾಡ್ತೀನಿ ಅಂತೇಳಿ ಇವತ್ತು ಈ ಮಾಧ್ಯಮದ ಮಿತ್ರ ಎದುರು ನಾನು ಹೇಳಿಕೆ ಕೊಡ್ತಾ ಇದ್ದೀನಿ. ಒಂದು ಏನು ದುರದೃಷ್ಟ ಸಂಗತಿಯಪ್ಪ ಅಂದರೆ, ಕಾಟನ್ಪೇಟೆ ACP Ajit Kumar ತಮಗೆಲ್ಲ ಗೊತ್ತಿದೆ, ಪುನೀತ್ ಕೆರೆಹಳ್ಳಿ ಅವ್ರ ಮೇಲೆ ಕೇಸ್ ಹಾಕ್ತಾರೆ, ಚಂದನ್ ಕುಮಾರ್ ಕೇಸ್ ಹಾಕ್ತಾರೆ. ಏನು ಕೇಸ್ ಹಾಕ್ತಾರಪ್ಪ ಅಂತಂದರೆ, ಕರ್ತವ್ಯ ಅಡ್ಡಿಪಡಿಸಿದ್ದಾರೆ ಅಂತೇಳಿ. ಮಾಧ್ಯಮ ಮಿತ್ರರು, ನಾನು ನಿಮಗೆ ಕೇಳ್ತೀನಿ, ಈಗ ರೋಡ್ ಮೇಲೆ ಅತ್ಯಾಚಾರ ಆಗ್ತಾ ಇರುತ್ತೆ, ಈಗ ನಾನು ಹೋಗ್ತಾ ಇರ್ತೀನಿ, ಹೋಗಿ ಸರ್ ರೋಡ್ ಮೇಲೆ ಅತ್ಯಾಚಾರ ಆಗ್ತಾ ಇದೆ ಸರ್ ಅಂತ ನಾನು ಹೇಳ್ತೀನಿ. ಅವಾಗ ಇವ್ರು ಏನು ಮಾಡ್ತಾರೆ ಅಂದರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಏನು ಮಾಡ್ತಾರೆ, ಅವನದು ಕರ್ತವ್ಯಪ್ಪ, ಅವನದ ಮಾಡ್ಕೊಂಡು ಹೋಗ್ತಿದ್ದ, ನೀನ್ಯಾಕೆ ಅದು ಕೇಳಿದಿ ಅಂತೇಳಿ ನಮ್ಮ ಮೇಲೂ ಕೂಡ, ಅಂದರೆ ಪುನೀತ್ ಅವ್ರ ಮೇಲೆ ಹಾಕಿದ್ದು ಇದೇ ಕೇಸ್. ಈಗ ಮತ್ತು ನಮ್ಮ ಮನೆಗೆ ಒಬ್ಬ ಕಳ್ಳ ಬರ್ತಾನೆ, ಕಳ್ಳ ಬಂದು ಕಳು ಮಾಡ್ತಿರ್ತಾನೆ, ಅದೆಲ್ಲ ನೋಡ್ಕೊಂಡು ಸುಮ್ಮನೆ ಕುಂದಿರ್ಬೇಕಾ ನಾವು? ಸರ್ ಕಳು ಮಾಡೋಕೆ ಬಂದಿದ್ದಾನೆ ಸರ್ ಅಂತ ನಾವು ಹೇಳಕ್ಕೆ ಹೋದರೆ ಅದು ಅವ್ನ ಕರ್ತವ್ಯಪ್ಪ, ಅವನ್ದ ಮಾಡ್ಕೊಂಡು ಅವ್ನ ಪಾಡಿಗೆ ಹೋಗ್ತಿದ್ದ, ನೀನ್ಯಾಕೆ ಧ್ವನಿ ಎತ್ತಿದಿ ಅನ್ನೋ ಮಟ್ಟಿಗೆ ಇವತ್ತು ಈಗ ನಾವು ಇಲ್ಲಿದ್ದೀವಿ. ಇವ್ರದ್ದು ಒಂದೇ ಉದ್ದೇಶ, ಎಲ್ಲ ಹಿಂದೂ ಕಾರ್ಯಕರ್ತ ಹತ್ತಿಕ್ಕಬೇಕನ್ನೋ ಈ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ಅಸಾಧ್ಯವಾದ ಮಾತು. ಕಾಂಗ್ರೆಸ್ನವ್ರಿಗೆ ಹೇಳ್ತೀನಿ, BJP ಹೇಳ್ತೀನಿ, ಹಿಂದೂ ಕಾರ್ಯಕರ್ತರು ಯಾವತ್ತೂ ಹತ್ತಿಕ್ಕ ಪ್ರಯತ್ನ ಮಾಡಬೇಡಿ, ಅದು ಅಸಾಧ್ಯವಾದ ಮಾತು. ಪುನೀತ್ ಕೆರೆಹಳ್ಳಿ ಅವ್ರ ಜೊತೆ ನಾವು ರಾಷ್ಟ್ರ ರಕ್ಷಣೆ ಕಲಬುರಗಿ ಒಂದೇ ಅಲ್ಲ, ಇಡೀ ಕರ್ನಾಟಕ ಮಾಧ್ಯಮ ಮಿತ್ರರು ಇದ್ದಾರೆ, ನಾವು ಇದೀವಿ ಅಂತ ಇವತ್ತು ನಿಮ್ಮ ಮಾಧ್ಯಮ ಮಿತ್ರರು ಹೇಳೋಕೆ ಬಯಸ್ತೀನಿ.
ಧಿಕ್ಕಾರ, ಧಿಕ್ಕಾರ!
ಬೆಕ್ಕೆ.
बोलो भारत माता की! बोलो भारत माता की! ವಂದೇ ವಂದೇ.